Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Halli Hudugi Vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಪಡ್ಡು ಮಾಡಿದ್ದೆ. ಪಡ್ಡುಗೆ ನಾನು ಇದೇ ಫಸ್ಟ್ ಟೈಮ್ ನಾನು ಪಡ್ಡುನ ಮಾಡ್ತಾ ಇದ್ದಿದ್ದು. ಆಂಟಿ ಹತ್ರ ಹೇಳಿಸ್ಕೊಂಡು ಮಾಡ್ತಿದ್ದೆ. ಪಡ್ಡು ಮಾಡೋಕ್ಕೆ ನಾನಿಲ್ಲಿ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ, ಈರುಳ್ಳಿನ ಹಾಕ್ಕೊಂಡು ನಾನು ಸಂಪ್ಳಕ್ಕೆ ಮಿಕ್ಸ್ ಮಾಡಿಕೊಂಡು, ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಕಡಲೆಬೇಳೆನ ಒಗ್ಗರಣೆ ಹಾಕ್ಕೊಂಡು ಆ ಸಂಪ್ಳಕ್ಕೆ ನಾನು ಹಾಕಿದ್ದೀನಿ. ನಾನು ಇಡ್ಲಿಗೆ ನೆನೆ ಹಾಕಿರೋ ಸಂಪ್ಳ ಸ್ವಲ್ಪ ಮಿಕ್ಕಿತ್ತು ಅಂತೇಳಿ ಅದನ್ನೇ ಇವತ್ತು ಪಡ್ಡು ಮಾಡೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ತಾಯಿದ್ದಿದ್ದು. ಸೊ ನಾನು ಆ ಸಂಪ್ಳಕ್ಕೇನೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅದಕ್ಕೆ ಬೇಕು ಅಂತ ಅಂದರೆ ನಿಮಗೆ ಸ್ವಲ್ಪ ಅದರೊಳಗಡೆ ರವೆನೂ ಹಾಕೋಬೋದು, ಬಟ್ ನಾನಿಲ್ಲಿ ಹಾಕ್ಕೊಂಡಿಲ್ಲ. ಪಡ್ಡು ಪಾತ್ರೆನ ಇಟ್ಕೊಂಡು ನಾನು ಪಡ್ಡು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಆ ಹಿಟ್ಟನ್ನ ಹಾಕ್ತಾ ಹೋಗ್ತೀನಿ. ಹಾಕಿದ ಮೇಲೆ ನಾನು ಅದಕ್ಕೆ ನಾನು ಮೀಡಿಯಮ್ ಫ್ಲೇಮಲ್ಲೇ ನಾನು ಬೇಯಿಸ್ಕೊಂಡಿದ್ದು. ಲಿಡ್ನ ಕ್ಲೋಸ್ ಮಾಡಿ ಅದನ್ನು ತಿರ್ವಾಕೊಂಡು ಬೇಯಿಸ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಚೆನ್ನಾಗಿತ್ತು. ಇವತ್ತು ನಾನು ಪೂಜೆ ಎಲ್ಲ ಮುಗಿಸಿ, ಇವತ್ತು ನಮ್ಮ ಅಣ್ಣನ ಮಗಳದ್ದು ನಾನು ಹನ್ನೆರಡನೇ ತಿಂಗಳದು ಫೋಟೋಶೂಟ್ ಇತ್ತು. ಅದಕ್ಕೋಸ್ಕರ ನಾನು ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ಲಾಗಿ ಮಾಡಿದ್ದೆ ಇದನ್ನು. ಸೊ ನಂಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ, ತಕ್ಕ ಮಟ್ಟಿಗೆ ಮಾಡಿಕೊಟ್ಟಿದ್ದೀನಿ. ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಪ್ರತಿ ತಿಂಗಳು ನಾನೇ ಮಾಡಿಕೊಡೋದು. ನಾನಿದ ನಮ್ಮ ಅಣ್ಣನ ಮಗ. ಸೊ ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ಬೇಕಾದ್ರೆ ಹಾಗೆ ಅವ್ರ ಮನೆ ಹತ್ರ ರೋಸ್ ಇತ್ತು ಅಂತ ಹೇಳಿ ನಾನು ತಂದು ದೇವ್ರಿಗೆ ಹಾಕಿದೆ. ನಂತರ ನಮ್ಮ ಆಂಟಿ ಮನೇಲಿ ಫಂಕ್ಷನ್ ಇತ್ತು ಅಂತೇಳಿ ಪಾತ್ರೆ ತೊಳಿಬೇಕಿತ್ತು, ಪಾತ್ರೆ ಹಾಕಿದ್ರು. ಪಾತ್ರೆ ಎಲ್ಲ ತೊಳೆದು ನಾನು ಸಂಜೆ ತಿಂಡಿ, ಸಾರಿ, ಊಟಕ್ಕೆ ನಾನು ಬಿರಿಯಾನಿನ ಮಾಡ್ತಾಯಿದ್ದೆ. ಸೊ ನಾನು ಬಿರಿಯಾನಿ ಮಾಡೋಕ್ಕೆ ನಮ್ಮ ಮಕ್ಕಳೆಲ್ಲ ನನಗೆ ಹೆಲ್ಪ್ ಮಾಡ್ತಾಯಿದ್ರು, ಅವರೇ ನನಗೆ ವಿಡಿಯೋ ಎಲ್ಲ ಮಾಡಿಕೊಡ್ತಾ ಇದ್ದಿದ್ದು. ಸೊ ನಾನು ಬಿರಿಯಾನಿ ಮಾಡೋಕ್ಕೆ ನಾನಿಲ್ಲಿ ತೊಗೊಂಡಿದ್ದು, ನಾನು ಸಿಂಪಲಾಗೆ ಬಿರಿಯಾನಿ ಮಾಡೋದು. ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ನಾನು ಬಿರಿಯಾನಿ ಮಾಡ್ತೀನಿ. ಸೊ ಇದಕ್ಕೆ ನಾನು ಯಾವುದೇ ಬಿರಿಯಾನಿ ಪೌಡರ್ ಯೂಸ್ ಮಾಡಲ್ಲ. ಸ್ವಲ್ಪ ಗರಂ ಮಸಾಲ, ಅಚ್ಕಾರದ ಪುಡಿ, ಚಿಕನ್ ಮಸಾಲ ಇಷ್ಟನ್ನೇ ಯೂಸ್ ಮಾಡೋದು. ರುಬ್ಕೊಳ್ಳೋಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಬೆಳ್ಳುಳ್ಳಿನ ಮಾತ್ರ ರುಬ್ಕೊಳ್ಳೋದು. ಸೊ ಫೈನಲಿ ಈ ಥರ ಬಂದಿದೆ. ಇದಕ್ಕೆ ಸೈಡ್ಸಾಗಿ ಚಾಪ್ಸ್ ತೊಗೊಂಡಿದ್ದೀನಿ. ನಮ್ಮ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends.